ಭಾರತೀಯ ಷೇರು ಮಾರುಕಟ್ಟೆಗೆ ಕಳೆದ ಒಂದು ವಾರ ತುಂಬಾ ತಿರುವುಗಳ ಸಮಯವಾಯಿತು. ಈಗ ವಿಶ್ಲೇಷಿಸೋಣ. ತೀವ್ರ ಐದು ದಿನಗಳ ನಿರಂತರ ಕುಸಿವು ಮಾರುಕಟ್ಟೆಯನ್ನು ತೀವ್ರವಾಗಿ ಕಂಗೆಡಿಸಿದೆ ಮತ್ತು ಅದರಲ್ಲೂ ಮುಖ್ಯವಾಗಿ ರಿಲಯನ್ಸ್ ಇಂಡಸ್ಟ್ರೀಸ್ನ ಭಾಗ ಮೌಲ್ಯ ಕುಸಿತವನ್ನು ನಾವು ಗಮನಿಸುತ್ತೇವೆ. ಏನಾಗಿದೆ, ಯಾಕೆ ಆಗುತ್ತಿದೆ ಮತ್ತು ಮುಂದುವರೆದರೆ ಹೂಡಿಕೆದಾರರಿಗೆ ಹಾಗೂ ಭಾರತದ ಆರ್ಥಿಕತೆಗೆ ಇದರ ಅರ್ಥವೇನು ಎಂಬುದನ್ನು ವಿಶ್ಲೇಷಿಸೋಣ. ಐದು ವ್ಯಾಪಾರ ದಿನಗಳಲ್ಲಿ ಏನಾಯಿತೆಂದರೆ, ಭಾರತೀಯ ಇಕ್ವಿಟಿ ಮಾರುಕಟ್ಟೆಗಳಿಗೆ ತೀವ್ರ ಧಕ್ಕೆ ಬಿದ್ದಿದೆ. ಬಿಎಸ್ಇ ಸೆನ್ಸೆಕ್ಸ್ ಮತ್ತು ಎನ್ಎಸ್ಇ ನಿಫ್ಟಿ ಐವತ್ತು ಎಂಬ ಸೂಚ್ಯಂಕಗಳು ವಾರದವರೆಗೆ ಸುಮಾರು ಶೇಕಡ ಶೂನ್ಯ ಪಾಯಿಂಟ್ ಏಳು ಇಳಿಕೆ ಕಂಡಿವೆ. ವಿಶೇಷವಾಗಿ ಮೇ ಇಪ್ಪತ್ತೆರಡರಂದು ಸೆನ್ಸೆಕ್ಸ್ ಎಂಟುನೂರ ಅರವತ್ತೊಂಬತ್ತು ಪಾಯಿಂಟ್ಗಳು ಶೇಕಡ ಒಂದು ಪಾಯಿಂಟ್ ಶೂನ್ಯ ಆರು ಇಳಿದರೆ, ನಿಫ್ಟಿ ಶೇಕಡ ಒಂದು ಪಾಯಿಂಟ್ ಶೂನ್ಯ ಒಂಬತ್ತು ಇಳಿಕೆಯೊಂದಿಗೆ ಇಪ್ಪತ್ತು ಸಾವಿರದ ಐನೂರ ಐವತ್ತಕ್ಕೆ ಕೆಳಗೆ ಹೋಯಿತು. ಈ ತೀವ್ರ ಮಾರಾಟದಿಂದ ಮಾರುಕಟ್ಟೆಯ ಲಾಭಭಾಗ ಬಹುಮಟ್ಟಿಗೆ ನಷ್ಟ ಹೋಗಿದ್ದು, ಬ್ಲೂ ಚಿಪ್ ಷೇರುಗಳು ತೀವ್ರ ಹಾನಿಗೆ ಒಳಗಾದವು. ರಿಲಯನ್ಸ್ ಇಂಡಸ್ಟ್ರೀಸ್ ಲಿಮಿಟೆಡ್, ಭಾರತದ ಅತಿ ದೊಡ್ಡ ಮೌಲ್ಯದ ಕಂಪನಿಯು ಕೇವಲ ಐದು ದಿನಗಳಲ್ಲಿ ರೂಪಾಯಿ ನಲವತ್ತು ಸಾವಿರದ ಎಂಟು ನೂರು ಕೋಟಿ ಅಂದಾಜು ಮತ್ತು ಐದೂವರೆ ಬಿಲಿಯನ್ ಮಾರುಕಟ್ಟೆ ಮೌಲ್ಯವನ್ನು ಕಳೆದುಕೊಂಡಿದೆ. ವಾರದ ಅಂತ್ಯಕ್ಕೆ ನಿಫ್ಟಿ ಇಪ್ಪತ್ನಾಲ್ಕು ಸಾವಿರದ ಎಂಟು ನೂರ ಐವತ್ತ ಮೂರು ಮತ್ತು ಸೆನ್ಸೆಕ್ಸ್ ಎಂಬತ್ತು ಸಾವಿರದ ಏಳು ನೂರ ಇಪ್ಪತ್ತು ಒಂದು ಪಾಯಿಂಟ್ಗಳ ಬಳಿ ಬಂದವು. ನಿರೀಕ್ಷೆ ಮತ್ತು ಆತಂಕ ಮಿಶ್ರಗೊಂಡ ಹೂಡಿಕೆದಾರರ ಮನೋಭಾವಕ್ಕೆ ಇದು ಸಾಕ್ಷಿ. ಈ ಇಳಿಕೆಯ ಹಿಂದೆ ಏನು ಕಾರಣಗಳು? ಮೊದಲನೆಯದು ಜಾಗತಿಕ ಅಸ್ಥಿರತೆ. ಅಮೆರಿಕದ ಹಣಕಾಸು ಬಡ್ಡಿ ಬಾಧೆ ಮತ್ತು ಬಡ್ಡಿದರ ಗರಿಷ್ಠ ಮಟ್ಟ ತಲುಪಿದೆ ಎಂಬ ಆತಂಕಗಳು ಜಾಗತಿಕ ಹೂಡಿಕೆದಾರರಲ್ಲಿ ರಿಸ್ಕ್ ಆಫ್ ಮನೋಭಾವವನ್ನು ಉಂಟುಮಾಡಿವೆ. ಅಮೆರಿಕದ ಹತ್ತು ವರ್ಷ ಬಾಂಡ್ ಬಡ್ಡಿದರವು ಶೇಕಡ ನಾಲ್ಕು ಆರುದಲ್ಲಿ ನಿಂತಿದ್ದು, ಎರಡು ಸಾವಿರ ಇಪ್ಪತ್ಮೂರರಲ್ಲಿ ನಂತರದ ಗರಿಷ್ಠವಾಗಿದೆ. ಮೂಡೀಸ್ ಸಂಸ್ಥೆ ಅಮೆರಿಕದ ಕ್ರೆಡಿಟ್ ರೇಟಿಂಗ್ ಕಡಿತಗೊಳಿಸಿದ ಹಿನ್ನೆಲೆಯು ಜಾಗತಿಕ ಹೂಡಿಕೆದಾರರ ವಿಶ್ವಾಸಕ್ಕೆ ಧಕ್ಕೆಯಾಯಿತು. ಏಷ್ಯಾ ಪೆಸಿಫಿಕ್ ಮಾರುಕಟ್ಟೆಗಳಾದ ಜಪಾನ್, ದಕ್ಷಿಣ ಕೊರಿಯಾ, ಚೀನಾದ ಸ್ಟಾಕ್ಸೆ ಮುನ್ನೂರು ಮೊದಲಾದವುಗಳು ಶೇಕಡಾ ಶೂನ್ಯ ಪಾಯಿಂಟ್ ಐದು ರಿಂದ ಒಂದು ಇಳಿಕೆ ಕಂಡವು. ಅಮೆರಿಕದ ಹೊಸ ಟ್ಯಾರಿಫ್ ಬೆದರಿಕೆಗಳು ಮತ್ತು ಅಮೆರಿಕ ಯುರೋಪ್ ವಾಣಿಜ್ಯ ಅಸ್ಪಷ್ಟತೆಗಳು ಕೂಡ ಹೂಡಿಕೆದಾರರ ಆತಂಕವನ್ನು ಹೆಚ್ಚಿಸಿವೆ. ಬ್ರೆಂಟ್ ಕ್ರೂಡ್ ಎಣ್ಣೆಯ ಬೆಲೆಗಳು ಡಾಲರ್ ಅರವತ್ತು ಪರ್ ಬ್ಯಾರೆಲ್ ಮಟ್ಟದಲ್ಲಿ ತೇಲುತ್ತಿದ್ದರೆ, ಡಾಲರ್ ಸೂಚ್ಯಂಕ ಕೂಡ ಇಳಿಕೆಯಾಗಿದ್ದು ಜಾಗತಿಕ ಹೊಡೆತಗಳಲ್ಲಿ ಒಂದಾಗಿದೆ. ಭಾರತೀಯ ರೂಪಾಯಿ ಮತ್ತು ಇತರ ಅಭಿವೃದ್ಧಿಶೀಲ ಮಾರುಕಟ್ಟೆಗಳ ಕರೆನ್ಸಿಗಳ ಮೇಲೆ ಹೊರಹೂಡಿಕೆಗಳ ಒತ್ತಡವಿದೆ. ಎರಡನೇದು ದೇಶೀಯ ಅಂಶಗಳು. ಹಿಂದಿನ ಏರಿಕೆಯ ನಂತರ ಲಾಭ ವಹಿವಾಟು ಪ್ರಾರಂಭವಾಯಿತು. ಮುಂದಿನ ಜಿಡಿಪಿ ಅಂಕಿಅಂಶಗಳು ಮತ್ತು ಆರ್ಬಿಐ ನೀತಿಯ ನಿರೀಕ್ಷೆಯಿಂದ ಹೂಡಿಕೆದಾರರು ನಿರ್ಧಾರದಿಂದ ಹಿಂದೆ ಉಳಿದಿದ್ದಾರೆ. IT, finance ಕ್ಷೇತ್ರಗಳು ಮಿಶ್ರ ಕಂಪನಿ ಫಲಿತಾಂಶಗಳಿಂದಾಗಿ ಹೆಚ್ಚು ಕುಸಿದವು. ಮೇ ಇಪ್ಪತ್ತೆರಡರಂದು ಪ್ರಾಯ ಎಲ್ಲ ಸೆಕ್ಟರ್ಗಳು ಆಟೋ, ಬ್ಯಾಂಕಿಂಗ್, ಎಣ್ಣೆ ಶೇಕಡ ಒಂದು ಅಥವಾ ಹೆಚ್ಚು ಇಳಿಕೆ ಕಂಡವು. ರಿಲಯನ್ಸ್ ಇಂಡಸ್ಟ್ರೀಸ್ನಲ್ಲಿನ ಇಳಿಕೆ ಕೇವಲ ಐದು ದಿನಗಳಲ್ಲಿ ನಲವತ್ತು ಸಾವಿರದ ಎಂಟು ನೂರು ಕೋಟಿ ಮೌಲ್ಯವರ್ಧನೆ ಕಳೆದುಹೋಯಿತು. ವಾರದ ಅಂತ್ಯಕ್ಕೆ ಕಂಪನಿಯ ಮಾರುಕಟ್ಟೆ ಮೌಲ್ಯ ರೂಪಾಯಿ ಹತ್ತೊಂಬತ್ತು ಪಾಯಿಂಟ್ ಮೂರು ಲಕ್ಷ ಕೋಟಿ ಮಟ್ಟಕ್ಕೆ ಕುಸಿತವಾಯಿತು.
ಎರಡು ಸಾವಿರ ಇಪ್ಪತ್ನಾಲ್ಕರ ಗರಿಷ್ಠದಿಂದ ಕಂಪನಿಯ ಷೇರು ಶೇಕಡ ಇಪ್ಪತ್ತಕ್ಕೆ ಕುಸಿದಿದ್ದು, ಇದು ಐವತ್ತೆರಡು ವಾರದ ಕನಿಷ್ಠ ಮಟ್ಟದ ಬಳಿಗೆ ಬಂದಿದೆ. ತೈಲ ಬೆಲೆ ಸ್ಥಿರತೆಯಿಲ್ಲದೆ ಇದರ ಎನರ್ಜಿ ವಿಭಾಗದ ಬಿಸಿನೆಸ್ ಮೇಲೂ ಪ್ರಭಾವವಾಯಿತು. ಜಿಯೋ ಮತ್ತು ರಿಟೈಲ್ ವಿಭಾಗಗಳಲ್ಲಿನ ಹೆಚ್ಚಿದ ಸ್ಪರ್ಧೆ, ಮಾರುಕಟ್ಟೆ ಜವಾಬ್ದಾರಿ ಮತ್ತು ಹೆಚ್ಚಿದ ಬಂಡವಾಳ ವೆಚ್ಚ ಇವೆಲ್ಲವೂ ಹೂಡಿಕೆದಾರರಲ್ಲಿ ಆತಂಕವನ್ನು ಹುಟ್ಟಿಸಿವೆ. ರೂಪಾಯಿ ಒಂದು ಸಾವಿರದ ಇನ್ನೂರು ಎಂಬ ತಾಂತ್ರಿಕ ಬೆಂಬಲ ಮಟ್ಟ ಮುರಿಯುವುದರಿಂದ ತಾಂತ್ರಿಕ ಮಾರಾಟ ಉಂಟಾಯಿತು. ವಿದೇಶಿ ಹೂಡಿಕೆದಾರರ ಮಾರಾಟದ ಒತ್ತಡ ರಿಲಯನ್ಸ್ ಮೇಲೆ ಹೆಚ್ಚು ಪರಿಣಾಮ ಬೀರಿದೆ. ವಿದೇಶಿ ಹೂಡಿಕೆದಾರರ ಪ್ರವೃತ್ತಿ ಮೇ ತಿಂಗಳ ಆರಂಭದಲ್ಲಿ ಸಣ್ಣ ಪ್ರಮಾಣದ ಖರೀದಿಯ ನಂತರ ಇತ್ತೀಚೆಗೆ ರೂಪಾಯಿ ಹನ್ನೊಂದು ಸಾವಿರದ ಐನೂರು ತೊಂಬತ್ತೊಂದು ಕೋಟಿ ವಹಿವಾಟು ಹಿಂತೆಗೆದುಕೊಳ್ಳಲಾಗಿದೆ. ದೇಶೀಯ ಹೂಡಿಕೆದಾರರು, ಮ್ಯೂಚುವಲ್ ಫಂಡುಗಳು, ವಿಮಾ ಕಂಪನಿಗಳು ಖರೀದಿಯಲ್ಲಿ ತೊಡಗಿದ್ದರು, ಆದರೆ ಮಾರಾಟದ ಒತ್ತಡವನ್ನು ತಡೆಯಲು ಸಾಕಾಗಲಿಲ್ಲ. ಮೇ ಎರಡು ಸಾವಿರ ಇಪ್ಪತ್ತೈದು ಮಾಸದ ಒಟ್ಟು ವಿದೇಶಿ ಹೂಡಿಕೆಗಳು ನಿಕ್ಷೇಪಗಳು ರೂಪಾಯಿ ಹದಿಮೂರು ಸಾವಿರದ ಎಂಟು ನೂರ ಮೂವತ್ತೈದು ಕೋಟಿ ನೆಟ್ ಪಾಸಿಟಿವ್ ಆಗಿದ್ದರೂ ಇತ್ತೀಚಿನ ಹೊರಹೂಡಿಕೆಯಿಂದ ಭಾವನೆ ಮೇಲೆ ಪ್ರಭಾವವಾಯಿತು. ನೇರ ವಿದೇಶಿ ಹೂಡಿಕೆ ಮಾಹಿತಿ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರಲ್ಲಿ ಭಾರತಕ್ಕೆ ನಿಖರ ಶೇಕಡಾ ತೊಂಬತ್ತಾರು ಇಳಿಕೆಯಾಗಿದ್ದು, ಡಾಲರ್ ಮುನ್ನೂರ ಐವತ್ಮೂರು ಮಿಲಿಯನ್ ಮಾತ್ರ ಬಂದಿದೆ. ಹಿಂದಿನ ವರ್ಷ ಡಾಲರ್ ಹತ್ತು ಬಿಲಿಯನ್. ಇದಕ್ಕೆ ಮುಖ್ಯ ಕಾರಣ ಖಾಸಗಿ ಕಂಪನಿಗಳಿಂದ ಹಣ ಹಿಂದಕ್ಕೆ ಕರೆದಿರುವುದು. ಹುಂಡೈ ಇಂಡಿಯಾ, ಏರ್ಟೆಲ್ ಎಕ್ ಮತ್ತು ಭಾರತೀಯ ಕಂಪನಿಗಳ ವಿದೇಶ ಹೂಡಿಕೆಗಳು ಆದರೆ ಅದು ಡಾಲರ್ ಎಂಬತ್ತೊಂದು ಬಿಲಿಯನ್ದಷ್ಟಿದೆ. ಕಡಿಮೆ ಅವಧಿಯ ದೃಷ್ಟಿಕೋನ ಜಾಗತಿಕ ವರೆದರೆ ಮಾರುಕಟ್ಟೆ ಸ್ಥಿರತೆ ಮುಂದುವರೆಯಬಹುದು. ಅಮೆರಿಕದ ಬಡ್ಡಿ ಸಮಸ್ಯೆ ಪರಿಹಾರವಾದರೆ ಅಥವಾ ವಾಣಿಜ್ಯ ಉದ್ವಿಗ್ನತೆ ಕಡಿಮೆಯಾಗಿದರೆ ಭಾವನೆ ಸುಧಾರಿಸಬಹುದು. ಕೆಲವೊಂದು ನಿಗದಿತ ನಿಧಿಗಳ ಪ್ರಕಾರ ಈ ಸ್ಥಿತಿ ಮುಂದಿನ ಕೆಲ ತಿಂಗಳುಗಳ ಕಾಲ ಸೆಲ್ ಆನ್ ರೈಸ್ ಮಾರುಕಟ್ಟೆ ಆಗಿರಬಹುದು. ಹೂಡಿಕೆದಾರರು ರಕ್ಷಣಾತ್ಮಕವಾಗಿ ನಡೆದುಕೊಳ್ಳಬಹುದು, ಐಪಿಒ ನಿಧಾನವಾಗಬಹುದು, ಮುಂದುವರಿದ ವಿದೇಶಿ ಮಾರಾಟ ರೂಪಾಯಿಗೆ ಒತ್ತಡ ತರಬಹುದು, ಆರ್ಬಿಐ ತಕ್ಷಣದ ಹಸ್ತಕ್ಷೇಪಕ್ಕೆ ಮುಂದಾಗಬಹುದು. ದೀರ್ಘಾವಧಿಯಲ್ಲಿ ಭಾರತೀಯ ಆರ್ಥಿಕತೆ ಶೇಕಡ ಮತ್ತು ಜಿಡಿಪಿ ಬೆಳವಣಿಗೆ, ಬಲವಾದ ಕಂಪನಿ ಫಲಿತಾಂಶಗಳು ಮತ್ತು ದಕ್ಷ ಮಾರುಕಟ್ಟೆ ನಿರ್ವಹಣೆ ಹೂಡಿಕೆದಾರರನ್ನು ಮರು ಆಕರ್ಷಿಸಬಹುದು. ಮುಖ್ಯ ವಿಷಯ ಕಳೆದ ಐದು ದಿನಗಳು ಭಾರತೀಯ ಷೇರು ಮಾರುಕಟ್ಟೆಗೆ ಭಾರೀ ಕಾಡು ಹಾದಿಯಂತಿದ್ದವು. ರೂಪಾಯಿ ನಲವತ್ತು ಸಾವಿರದ ಎಂಟುನೂರು ಕೋಟಿ ನಷ್ಟಪಟ್ಟು ಕುಸಿದ ರಿಲಯನ್ಸ್ ಕೂಡ ಸುರಕ್ಷಿತವಾಗಿರಲಿಲ್ಲ ಎಂಬುದು ಸ್ಪಷ್ಟವಾಗಿದೆ. ಹೂಡಿಕೆದಾರರ ಭಾವನೆ ಕುಗ್ಗಿದರೂ ಭಾರತದ ಮೌಲಿಕ ಆಧಾರಗಳು ಮತ್ತು ಬೆಳವಣಿಗೆ ಶಕ್ತಿ ನಂಬಿಕೆಯನ್ನು ಉಳಿಸಿವೆ. ಈ ಇಳಿಕೆ ತಾತ್ಕಾಲಿಕ ಹಿನ್ನಡೆ ಆಗಬಹುದು. ಅನುಭವಿಗಳಾದ ಹೂಡಿಕೆದಾರರು ಮತ್ತು ನೀತಿ ನಿರ್ಧಾರಕರು ಮುಂದಿನ ಸುಧಾರಣೆಗೆ ಈಗಲೇ ಸಿದ್ಧರಾಗುತ್ತಿದ್ದಾರೆ.